ಜೇನ ದನಿಯೋಳೆ ಮೀನಿನ ಕಣ್ಣೋಳೆ ಸೊಬಗ ನೀ ತುಂಬಿದೆ ಹಂಸ ನಡೆಯ. ಫ್ರೆಂಡ್ಸ್, ಇದು ನಾನು ಶಾಪ್ಜಿಯಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆಯಾ? ನನ್ನ ಹತ್ರ ಏನಿತ್ತು ಮಸಾಲ ಐಟಮ್ ಅದು ತುಂಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವೇನು ಬೇಕಾದರೂ ತುಂಬಿಟ್ಕೋಬೋದು ಇದರಲ್ಲಿ, ಡ್ರೈ ಫ್ರೂಟ್ಸು ಆ ಥರ ಎಲ್ಲ ತುಂಬಿಟ್ಕೋಬೋದು. ನನಗಂತೂ ತುಂಬ ಇಷ್ಟ ಆಯಿತು ಇದು. ಇದು ವೈಟ್ ಪೆಪ್ಪರ್ ಪೌಡರ್. ಅರೇ, ಈ ಥರ ನಿಮಿಷ ಕುತ್ಕೊಂಡಿಲ್ಲ ಅದು. ಕುತ್ಕೊಂತು. White pepper powder, black pepper powder ತುಂಬಿಟ್ಕೊಂಡಿದ್ದೀನಿ ನಾನು. ನನಗಂತೂ ತುಂಬ ಇಷ್ಟ ಆಯಿತು. ಒನ್ ಫ್ಲೋರಲ್ಲಿ ಆರು ಬಾಟಲ್ ಬರುತ್ತೆ, 6 ಬಾಕ್ಸ್ ಬರುತ್ತೆ. ಇದು ಗ್ಲಾಸಿಂದಲ್ಲ ಫ್ರೆಂಡ್ಸ್, ಪ್ಲಾಸ್ಟಿಕ್ಕಿಂದು. ಗ್ಲಾಸಿಂದಲ್ಲ, ಪ್ಲಾಸ್ಟಿಕ್ಕಿಂದು. ನೋಡಿ, ಪ್ಲೇಸನ್ನು ಸೇವ್ ಆಗುತ್ತೆ. ನೋಡಿ, ಎತ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದರಲ್ಲಿ ಉದ್ದ ಇರೋದು ಬಾಕ್ಸಿನೂ ಬರುತ್ತೆ, ಮತ್ತು ಈ ಥರ ರೌಂಡ್ ಇರೋದು ಬರುತ್ತೆ, ಮತ್ತು ಇಷ್ಟಿಷ್ಟು ಸ್ಮಾಲ್ ಇರೋದು ಬರುತ್ತೆ. ನೀವು ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಳ್ಳಿ. ನಿಮಗೆ ಹೆಲ್ಪ್ ಆಗುತ್ತೆ ನಾನು ವೀಡಿಯೋ ಮಾಡೋಕ್ಕಿದ್ರೆ ಅಂತ ನಾನು ಮಾಡ್ತಾಯಿದ್ದೀನಿ. ಏಕೆಂದರೆ ಹೆಂಗೆ ಬರುತ್ತೆ ಏನಂತ ಡೌಟ್ ಇರುತ್ತಲ್ವ, ಅದಕ್ಕೋಸ್ಕರ ಅಷ್ಟೇ ತಗೋಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇನ್ನು ಎಷ್ಟು ಇದ್ರ ರೇಟ್ ಎಷ್ಟು ಅಂದರೆ 300 ರೂಪಾಯಿ ಒಳಗಡೆನೆ ಫ್ರೆಂಡ್ಸ್. ನನಗೂ ಅಷ್ಟು ಜ್ಞಾಪನ ಇಲ್ಲ, ನೋಡ್ಬಿಟ್ಟು ಹೇಳಬೇಕಾಗುತ್ತೆ ನಾನು ನಿಮಗೆ.
ನನಗಂತೂ ತುಂಬ ಇಷ್ಟ. ನಿಮಗೆ ಇಷ್ಟ ಅಂದರೆ ತಗೊಳ್ಳಿ. ಇದೇನು ಪ್ರಮೋಷನ್ ಅಲ್ಲ, ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇರೋದಷ್ಟೇ. Okay friends, bye, take care.